ಎಲ್ಲರಿಗೂ ನಮಸ್ಕಾರ. ಭವ್ಯ ಕನ್ನಡ ಚಾನಲ್ಗೆ ಸ್ವಾಗತ. ನಾವು ಹಿಂದಿನ ತರಗತಿಯಲ್ಲಿ ಕುವೆಂಪು ಅವರ ಕವಿ ಪರಿಚಯವನ್ನು ನೋಡಿದ್ವಿ. ಹಾಗಾದರೆ ಇಂದಿನ ತರಗತಿಯಲ್ಲಿ ದ ರಾ ಬೇಂದ್ರೆ ಅವರ ಕವಿ ಪರಿಚಯವನ್ನು ನೋಡೋಣ. ಮೊದಲನೇದಾಗಿ ಇವರ ಕಿರು ಪರಿಚಯವನ್ನು ನೋಡ್ಕೊಂಬರೋಣ. ಇವರ ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ತಾಯಿ ಅಂಬಮ್ಮ, ತಂದೆ ರಾಮಚಂದ್ರ ಭಟ್. ಜನನ ಮೂವತ್ತೊಂದು ಒಂದು ಹದಿನೆಂಟುನೂರ ತೊಂಬತ್ತಾರರಲ್ಲಿ ಜನಿಸಿದರು. ಸ್ಥಳ ಧಾರವಾಡ. ಪ್ರಪ್ರಥಮ ಕವನ ಸಂಕಲನ ಕೃಷ್ಣಕುಮಾರಿ. ಜ್ಞಾನಪೀಠ ಪ್ರಶಸ್ತಿ ಬಂದ ಮಹಾಕಾವ್ಯ ನಾಕುತಂತಿ. ನಾಟಕಗಳು ಹದಿನಾಲ್ಕು, ಅನುವಾದ ಕೃತಿ ಏಳು, ಮರಾಠಿ ಗ್ರಂಥಗಳು ಐದು, ಆಂಗ್ಲ ಕೃತಿ ಒಂದು ಹಾಗೂ ಒಟ್ಟು ಕೃತಿಗಳು ಅರವತ್ತೇಳು. ಇದು ದ ರಾ ಬೇಂದ್ರೆಯವರ ಕಿರುಪರಿಚಯ ಅಂತ ನಾವು ಹೇಳ್ಬೋದು. ಹಾಗಾದ್ರೆ ಈಗ ದ ರಾ ಬೇಂದ್ರೆಯವರ ಬಾಲ್ಯ ಹೇಗಿತ್ತು ಅಂತ ನೋಡೋಣ. ಛಲದೋಳ್ ದುರ್ಯೋಧನ, ನನ್ನಿಯೋಳ್ ಇನತಯ, ಗಂಡಿನೋಳ್ ಭೀಮಸೇನ, ಕರ್ಣಂ ಕರ್ಣ, ರಸಾಯನ ಮಲ್ತಿ ಭಾರತಂ ಎಂದು ಸಾರಿದ ಪದ್ಮಪ್ರಭ ಪಂಪ ಮಹಾಕವಿಯು ತನ್ನ ಜನ್ಮ ವೃತ್ತಾಂತವನ್ನು ಸವಿಸ್ತಾರವಾಗಿ ಹೇಳಿಕೊಂಡವರಲ್ಲಿ ಮೊದಲಿಗರಾಗಿರುತ್ತಾರೆ. ಆ ನಿಟ್ಟಿನಲ್ಲಿ ಅದೇ ಮಾರ್ಗವನ್ನು ಕ್ರ ಶ್ರಮಿಸಿ ತಮ್ಮ ಜನ್ಮ ವೃತ್ತಾಂತವನ್ನು ಸವಿಸ್ತಾರವಾಗಿ ಬರೆದವರು ನಮ್ಮ ಬೇಂದ್ರೆಯವರು. ಬೇಂದ್ರೆ ಅವರು ಕವಿ ಸಾಹಿತಿಗಳ ತವರೂರಾದ ಧಾರವಾಡದಲ್ಲಿ ಶುದ್ಧ ವೈದಿಕ ಕುಟುಂಬದಲ್ಲಿ ಜನಿಸಿದರು. ಇವರ ವಿದ್ಯಾಭ್ಯಾಸವು ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಪೂನಾದ ಎಂ ಎ ಪದವಿಯನ್ನು ಪಡೆದರು. ಬೇಂದ್ರೆಯವರು ದಾರ್ಶನಿಕ, ವಿಮರ್ಶಕ, ಕವಿ, ನಾಟಕಕಾರ ಹೀಗೆ ಏನೆಲ್ಲ ಆಗಿದ್ದರೂ ಕನ್ನಡ ಜನರ ಬಾಯಲ್ಲಿ ಅಭಿಮಾನದ ಬೇಂದ್ರೆ ಮಾಸ್ತರೆಂಬ ಅಭಿಧಾನವನ್ನೇ ಪಡೆದಿದ್ದರು. ನಾವು ಕಿರುಪರಿಚಯದಲ್ಲಿ ನೋಡಿದ ಹಾಗೆ ಇವರ ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ, ತಾಯಿ ಅಂಬಮ್ಮ, ತಂದೆ ರಾಮಚಂದ್ರ ಭಟ್ಟರು. ಇವರು ಮೂವತ್ತೊಂದು ಒಂದು ಹದಿನೆಂಟುನೂರ ತೊಂಬತ್ತಾರರಲ್ಲಿ ಧಾರವಾಡದಲ್ಲಿ ಜನಿಸಿದರು. ಹಾಗಾದರೆ ಇವರು ಸೇವೆ ಸಲ್ಲಿಸಿದ ಕ್ಷೇತ್ರಗಳನ್ನು ನೋಡ್ಕೊಂಬರೋಣ.
ಡಿಎವಿ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ನೇಮಕಗೊಂಡು ತಮ್ಮ ಜ್ಞಾನಾಮೃತವನ್ನು ಧಾರೆ ಎರೆಯುತ್ತಾ ಅದೇ ಕಾಲೇಜಿನಲ್ಲಿ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ನಿವೃತ್ತಿ ಹೊಂದುತ್ತಾರೆ. ಇವರ ಕಾವ್ಯನಾಮ ಅಥವಾ ಕಾವ್ಯನಾಮವನ್ನು ಅಂಕಿತನಾಮ ಅಂತ ಕೂಡ ಕರೀತಾರೆ. ಇವರ ಅಂಕಿತನಾಮ ಅಂಬಿಕಾ ತನಯ ದತ್ತ. ಕೆಲ ಕಾಲ ಧಾರವಾಡ ಆಕಾಶವಾಣಿ ಕೇಂದ್ರದಲ್ಲಿ ಸಾಹಿತ್ಯ ಸಲಹೆಗಾರರಾಗಿ ಸೇವೆ ಸಲ್ಲಿಸಿದ್ದರು. ಹತ್ತೊಂಬತ್ತು ನೂರ ಇಪ್ಪತ್ತೆರಡರಿಂದ ಸಾಹಿತ್ಯ ಕೃಷಿಗೆ ತೊಡಗಿದ ಇವರು ತಮ್ಮ ಜೀವಿತಾವಧಿ ತನಕ, ಅಂದರೆ ಹತ್ತೊಂಬತ್ತು ನೂರ ಎಂಬತ್ತೊಂದರ ತನಕ ಕಾರ್ಯೋನ್ಮುಖರಾಗಿ ಇದ್ದರು. ಇವರ ಪ್ರಪ್ರಥಮ ಕವನ ಸಂಕಲನ ಕೃಷ್ಣಕುಮಾರಿ ಇದು ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಪ್ರಕಟವಾಯಿತು. ಇವರ ಶ್ರೇಷ್ಠ ಕವನ ಸಂಕಲನವಾದ ನಾಲ್ಕು ತಂತಿ ತತ್ವಪದಗಳ ಸಂಗ್ರಹಕ್ಕೆ ಜ್ಞಾನಪೀಠ ಪ್ರಶಸ್ತಿ ಕೂಡ ಲಭಿಸಿದೆ. ಹಾಗೆಯೇ ಇವರ ಇನ್ನೊಂದು ಅಮೂಲ್ಯ ಕೃತಿಯಾದ ಅರಳು ಮರಳು ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಹಾಗೆಯೇ ಗರಿ, ಮಾರ್ತಿ ಮತ್ತು ಕಾಮಕಸ್ತೂರಿ, ಸಖಿಗೀತ, ಉಯ್ಯಾಲೆ, ನಾದಲೀಲೆ, ಮೇಘದೂತ, ಗಂಗಾವತರಣ, ಯಕ್ಷ ಯಕ್ಷಿ, ಶ್ರಾವಣ ಬಂತು ಇಂತಹ ಹಲವಾರು ಕವನ ಸಂಕಲನವನ್ನು ಹೊರತಂದಿದ್ದಾರೆ. ಹಾಗಾದರೆ ಇವರ ಇನ್ನಿತರ ಸಾಹಿತ್ಯ ಕೃತಿಗಳನ್ನು ನೋಡ್ಕೊಂಬರೋಣ. ನಾವು ಇವನ್ನ ಆಲ್ರೆಡಿ ಕಿರುಪರಿಚಯದಲ್ಲಿ ನೋಡಿದ್ದೀವಿ, ಮತ್ತೊಮ್ಮೆ ನೋಡ್ಕೊಂಬರೋಣ. ಒಂಬತ್ತು ವಿಮರ್ಶನಾ ಗ್ರಂಥಗಳು, ಹದಿನಾಲ್ಕು ನಾಟಕಗಳು, ಏಳು ಅನುವಾದ ಕೃತಿಗಳು, ಐದು ಮರಾಠಿ ಗ್ರಂಥಗಳು, ಹಾಗೆ ಒಂದು ಆಂಗ್ಲ ಕೃತಿ, ಹೀಗೆ ಅರವತ್ತೇಳು ಕೃತಿಗಳನ್ನು ಇವರು ರಚಿಸಿದ್ದಾರೆ. ಡಾಕ್ಟರ್ ದ.ರಾ.ಬೇಂದ್ರೆ ಅವರು ಶಿವಮೊಗ್ಗದಲ್ಲಿ ನಡೆದ ಇಪ್ಪತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಭಾರತ ಸರ್ಕಾರದ ಪದ್ಮಶ್ರೀ ಹಾಗೂ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಗೌರವ ಫೆಲೋಶಿಪ್ ಪಡೆದಿದ್ದರು. ಇನ್ನೂ ಯಾಕೆ ಬರಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ ಮೂರು ಸಾರಿ ಬಂದು ಹೋಗವ ಎಂದು ದೇಶಿ ಶೈಲಿಯಲ್ಲಿ ಕಾವ್ಯದೌತಣವನ್ನು ಜನತೆಗೆ ಉಣಬಡಿಸಿದ ಬಾಣಸಿಗ ನಮ್ಮ ಬೇಂದ್ರೆಯವರು. ಕಾವ್ಯ ಜಗತ್ತಿನ ಮಹಾವ್ಯಕ್ತಿಗಳ ಸಾಲಿನಲ್ಲಿ ಇವರ ಹೆಸರು ಚಿರಸ್ಥಾಯಿ. ಜಾನಪದ ಲೋಕದ ಕಿನ್ನರಿ ಪುರುಷ ಅವರ ವಾಕ್ಛರಿ, ಬೆನ್ನೇರಿ ಬರುವ ಕಲ್ಪನಾ ವಿಲಾಸ, ಬೇಂದ್ರೆ ಮೂಡಲ ಮನೆಯ ಮುತ್ತಿನ ನೀರನ್ನು ಬೆಳಗಿನ ಚಲುವೆಯನ್ನು ಹಕ್ಕಿಗಳ ಹಾಡನ್ನು ಕಂಡು ಅನುಭವಿಸಿದ ಚಲುವ.
ಇಳಿದು ಬಾ ತಾಯೇ ಇಳಿದು ಬಾ ಹರನ ಜಡೆಯಿಂದ ಎಂದು ಸುರಗಂಗೆಯನ್ನೇ ಕನ್ನಡ ಕಾವ್ಯಧಾರೆಯಲ್ಲಿ ಕೆಳಗಿಳಿಸಿದ ಭಗೀರಥ ಇವರು. ನಾನು ಬಡವಿ ಆತ ಬಡವ ಒಲವೇ ನಮ್ಮ ಬದುಕೆಂದು ತೋರಿದರು. ಇಂತಹ ವರಕವಿ ಹತ್ತೊಂಬತ್ತು ನೂರ ಎಂಬತ್ತೊಂದರ ದೀಪಾವಳಿಯಂದು ಮುಂಬಯಿಯ ಹರಿಕಿಶನ್ ದಾಸ್ ಆಸ್ಪತ್ರೆಯಲ್ಲಿ ಬ ಬರೆಯುತ್ತಲೇ ಇಹಲೋಕವನ್ನು ತ್ಯಜಿಸಿದರು. ಜೀವನದಲ್ಲಿ ಬೆಂದರೆ ಬೇಂದ್ರೆಯಾಗಬಹುದೆಂದು ಜೀವನ ಪಾಠವನ್ನು ಬೋಧಿಸಿದರು. ಅನೇಕ ರಾಜ್ಯ ಹಾಗೂ ರಾಷ್ಟ್ರ ಪ್ರಶಸ್ತಿಗಳನ್ನು ಪಡೆದರು. ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ ವರಕವಿ ನಮ್ಮ ಬೇಂದ್ರೆಯವರು. ಕೊನೆಯದಾಗಿ ಬೇಂದ್ರೆಯವರು ವಾಸವಾಗಿದ್ದು ಧಾರವಾಡದ ಸಾಧನಕೇರಿಯಲ್ಲಿ. ಅಲ್ಲಿಯೇ ಇವರು ಎಲ್ಲವನ್ನು ಕಂಡರು. ಇಂದು ಬೇಂದ್ರೆಯವರು ಮನೆಯಲ್ಲಿ ಸ್ಮಾರಕ ಭವನವನ್ನಾಗಿ ರೂಪಿಸಲಾಗಿದೆ. ಈ ವರಕವಿ ಇಹಲೋಕ ತ್ಯಜಿಸಿ ಇಪ್ಪತ್ತು ವರ್ಷ ಗತಿಸಿದರೂ ಅವರ ಕಾವ್ಯದ ಜೀವಂತಿಕೆಯಿಂದ ಕವಿಯು ಜನಮನದಲ್ಲಿ ಚಿರಸ್ಥಾಯಿಯಾಗಿ ಉಳಿದಿದ್ದಾರೆ. ದೀಪಾವಳಿಯ ದಿನದಂದೇ ಸಾಹಿತ್ಯದ ದೀಪ ನಂದಿ ಹೋದದ್ದು ಮಾತ್ರ ಮಾಸದ ನೆನಪಾಗಿದೆ. ಡಾಕ್ಟರ್ ದ.ರಾ.ಬೇಂದ್ರೆ. ಹಾಗಾದರೆ ಇವತ್ತಿನ ಈ ತರಗತಿಯಲ್ಲಿ ನೋಡಿದ್ರಲ್ಲ, ನಮ್ಮ ವರಕವಿ ಬೇಂದ್ರೆಯವರ ಬಗ್ಗೆ ನಾವು ತಿಳ್ಕೊಂಡ್ವಿ. ಹಾಗೆ ಮುಂದಿನ ತರಗತಿಯಲ್ಲಿ ಮತ್ತೊಬ್ಬ ಕವಿ ಪರಿಚಯದ ಬಗ್ಗೆ ನಿಮ್ಮನ್ನು ನಾನು ಭೇಟಿ ಮಾಡ್ತೀನಿ. ಧನ್ಯವಾದಗಳು. ಇನ್ನೂ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ಧನ್ಯವಾದಗಳು.